ಮಳೆಗಾಲ ಬರುವಾಗ ಯಾವುದೇ ತೋಡನ್ನು ರಿಪೇರಿ ಮಾಡುವಂಥವರಿಲ್ಲ. ಎಲ್ಲವೂ ಸಪ್ತಸ್ವರದ ಮೇಲಿರುವಂಥ ಒಂದು ತೋಡು. ಮೇಲಿಂದ ಎಲ್ಲ ಕಸ ಕಡ್ಡಿಗಳು ಬಂದು ರೋಡು ಬ್ಲಾಕ್ ಆಗಿ ನಿನ್ನೆಯಿಂದ ಎರಡು ಮೂರು ದಿವಸ ನಾಲ್ಕು ದಿವಸದಿಂದ ಮಳೆಯ ನೀರು ಮ- ರೋಡಲ್ಲಿ ಹೋಗಿ ರೋಡೆಲ್ಲ ಕೊಚ್ಚಿಕೊಂಡು ಹೋಗ್ತಾ ಇದೆ. ತೆಲ್ಲು ತೆಲ್ಲು ಬಿಡಿಕರ ತೆಲ್ಲು ಮನೆ ತೆಲ್ಲು ಬಿಡಿಕ ಕಾಣ್ತಾ ಇದೆಯಾ? ಎಲ್ಲವೂ ಇದನ್ನು ಸರಿಪಡಿಸುವವರು ಯಾರೂ ಇಲ್ಲ. ಇದು ಆ ಮರವನ್ನು ಸೈಡಿದ್ದ ಮರವನ್ನು ತುಂಡು ಮಾಡಿ ರೋಡಿಗೆ ಹಾಕುದು, ರೋಡ್ ಸೈಡಿಗೆ ಹಾಕೋದು. ಇದನ್ನೆಲ್ಲ ರಿಪೇರಿ ಮಾಡಲಿಕ್ಕೆ ಪಂಚಾಯತ್ ಮುಂದಾಗೋದಿಲ್ಲ, ಯಾರೂ ಮುಂದಾಗೋದಿಲ್ಲ. ಒಂದು ಕಿರಿಯ ಪ್ರಾಥಮಿಕ ಶಾಲೆ ಆವರಣ ಇದು. ಸಪ್ ಸಪ್ತಸ್ವರದ ಮೇಲೆ ಹೋಗುವಂಥ ರೋಡು, ಸಪ್ತಸ್ವರ ಕೆಳಗೆ ಕೋಡಿಜಾಲ ಮಸೀದಿಗೆ ಹೋಗುವಂಥ ರೋಡು. ಈ ನೀರನ್ನು ಎಲ್ಲವೂ ರೋಡಲ್ಲೇ ಹೋಗ್ತಾ ಇದೆ.